ಯಾರಿಗಾದ್ರೂ ಒಂದು ಸಲ ಜನಪ್ರಿಯತೆ ಸಿಕ್ಕಿದ್ರೆ ಮುಗೀತು, ಅವರ ಜೀವನವೇ ಬದಲಾಗುತ್ತೆ. ಇನ್ನು ಚಿತ್ರರಂಗದಲ್ಲಿ ಸಿಕ್ಕ ಜನಪ್ರಿಯತೆ ಬಳಸಿಕೊಂಡು ಕಲಾವಿದರು ರಾಜಕೀಯಕ್ಕೆ ಬರೋದು ಹೊಸದೇನೂ ಅಲ್ಲ. ಕನ್ನಡ ಚಿತ್ರರಂಗದ ಕೆಲ ನಟ ನಟಿಯರು ಕೂಡ ರಾಜಕೀಯ ರಂಗ ಪ್ರವೇಶ ಮಾಡಿದ್ದಾರೆ. ಕೆಲವರು ಗೆದ್ದಿರೋದೂ ಇದೆ. ಜನಪ್ರಿಯ ನಟ ನಟಿಯರು ರಾಜಕೀಯಕ್ಕೆ ಸೆಳೆಯುವ ಪ್ರಯತ್ನಗಳು ಮೊದಲಿನಿಂದಲೂ ನಡೀತಾ ಇತ್ತು. ಈಗ ಸ್ಟಾರ್ ನಟ, ಅಭಿಮಾನಿಗಳ ಡಿ ಬಾಸ್ darshan ಅವರಿಗೂ ರಾಜಕೀಯಕ್ಕೆ ಪ್ರವೇಶ ಮಾಡೋ ದೊಡ್ಡ ಆಫರ್ ಬಂದಿದೆಯಂತೆ. ಚುನಾವಣೆಗಳ ಸಂದರ್ಭದಲ್ಲಿ ನಟ darshan ವಿವಿಧ ಅಭ್ಯರ್ಥಿಗಳ ಪರ ಪ್ರಚಾರವನ್ನು ನಡೆಸುತ್ತಾ ಬಂದಿದ್ದಾರೆ. ಲೋಕಸಭೆ, ವಿಧಾನಸಭೆ ಚುನಾವಣೆಗಳಲ್ಲಿ ಮತಗಳನ್ನು ಸೆಳೆಯೋಕೆ ಕಾಂಗ್ರೆಸ್ darshan ಅವರನ್ನ ಸ್ಟಾರ್ ಪ್ರಚಾರಕರಾಗಿ ಕರೆತಂದ್ರು. 2019ರಲ್ಲಿ ಮಂಡ್ಯ ಲೋಕಸಭೆ ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಆಗ darshan ಹಾಗೂ ಯಶ್ ಚುನಾವಣೆ ಪ್ರಚಾರದಲ್ಲಿ ಭಾಗಿಯಾಗಿದ್ರು. ಅಂದು ಜೆಡಿಎಸ್ ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಎದುರು ಸುಮಲತಾ ಅಂಬರೀಶ್ ದೊಡ್ಡ ಮಟ್ಟದಲ್ಲಿ ಗೆದ್ದಿದ್ರು. ಆ ಬಳಿಕ ಚುನಾವಣೆ ಪ್ರಚಾರಗಳಲ್ಲಿ darshan ಹೆಚ್ಚು ಕಾಣಿಸಿಕೊಳ್ತಿದ್ದಾರೆ. ಕಳೆದ ಲೋಕಸಭೆ ಚುನಾವಣೆ ವೇಳೆ ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರ darshan ಮತಭೇಟಿಯನ್ನು ನಡೆಸಿದ್ರು. ನಟ darshan ವೈಯಕ್ತಿಕ ಜೀವನ ಏನೇ ಆಗಿರಬಹುದು, ಆದ್ರೆ ಅವರಿಗೆ ಆದ ಲಕ್ಷ ಲಕ್ಷ ಅಭಿಮಾನಿಗಳಿದ್ದಾರೆ. ಡಿ ಬಾಸ್ ಡಿ ಬಾಸ್ ಅಂತ ಅವರು ಹೋದಲ್ಲೆಲ್ಲ ಬಂದಲ್ಲೆಲ್ಲ ಸೇರ್ತಾರೆ. ಇತ್ತೀಚೆಗೆ ಜೈಲಿಗೆ ಹೋಗಿ ಬಂದಾಗ್ಲೂ ಅವರ ಕ್ರೇಜೇ ಬೇರೆಯಾಗಿತ್ತು. darshan ಅಂದ್ರೇನೆ ದೊಡ್ಡ ಕ್ರೇಜ್ ಅಂತ ಹೇಳಲಾಗತ್ತೆ. ಇದನ್ನೆಲ್ಲ ನೋಡಿ ಕಳೆದ ಬಾರಿ ಕಾಂಗ್ರೆಸ್ನವರು darshan ಅವರನ್ನ ಸ್ಟಾರ್ ಚಂದ್ರು ಪರ ಕ್ಯಾಂಪೇನ್ ಮಾಡಿಸಿದ್ರು. ಅದು ವರ್ಕೌಟ್ ಆಗಿರ್ಲಿಲ್ಲ. ಸ್ಟಾರ್ ಚಂದ್ರು ಎದುರು ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಸಿಎಂ HD ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿ ಗೆದ್ದಿದ್ರು. 2019ರ ಮಂಡ್ಯ ಚುನಾವಣೆ ವೇಳೆ ಮಾತಿನಲ್ಲೇ darshan, ಯಶ್ ಹಾಗೂ ಜೆಡಿಎಸ್ ಪಕ್ಷದವರು ಯುದ್ಧವನ್ನೇ ಮಾಡಿದ್ರು. darshan ಯಶ್ಗೆ ಜೋಡೆತ್ತು ಎನ್ನುವ ಪದ ಬಹಳ ಚರ್ಚೆಯನ್ನು ಹುಟ್ಟುಹಾಕಿತ್ತು. ಇಷ್ಟೆಲ್ಲ ಕ್ರೇಜ್ ಇರುವ darshan ಚುನಾವಣೆಗೆ ಯಾಕೆ ನಿಲ್ಬಾರ್ದು ಅನ್ನೋದು ಅನೇಕರ ಪ್ರಶ್ನೆ. ಇದೇ ವಿಚಾರವಾಗಿ ಈಗ ಮತ್ತೊಂದು ವಿಚಾರ ಬಹಿರಂಗವಾಗಿದೆ. ಮಂಡ್ಯದಲ್ಲಿ ಸುಮಲತಾ ಪರ ಪ್ರಚಾರ ಮಾಡಿದಾಗಿನಿಂದ ಕುಮಾರಸ್ವಾಮಿ ಹಾಗೆ darshan ನಡುವೆ ಅಷ್ಟಕ್ಕಷ್ಟೇ. ಆ ಟೈಮ್ನಲ್ಲಿ ಇಬ್ಬರ ನಡುವೆ ಒಂದಷ್ಟು ವಿಚಾರಕ್ಕೆ ಗೊಂದಲಗಳಿದ್ವು. ಆದ್ರೆ 20 ವರ್ಷಗಳ ಹಿಂದೆ ಪರಿಸ್ಥಿತಿ ಹಿಂಗಿರ್ಲಿಲ್ಲ. ಆಗ ಜೆಡಿಎಸ್ ಸ್ವಲ್ಪ ಪ್ರಭಾವವಾಗಿತ್ತು. ಇದೇ ಟೈಮ್ನಲ್ಲಿ ಜೆಡಿಎಸ್ ಪಕ್ಷದಿಂದ ನಟ darshan ಅವರನ್ನ ಎಂಪಿ ಸ್ಥಾನಕ್ಕೆ ಚುನಾವಣೆಗೆ ನಿಲ್ಲಿಸುವ ಪ್ರಯತ್ನ ನಡೆದಿತ್ತಂತೆ. ಬಹಳ ಹಿಂದೆ darshan ಅವರನ್ನ ರಾಜಕೀಯ ರಂಗಕ್ಕೆ ಸೆಳೆಯೋಕೆ ಮಾಜಿ ಸಿಎಂ ಕುಮಾರಸ್ವಾಮಿ ಹಾಗೂ ಅವರ ತಂದೆ ಮಾಜಿ ಪ್ರಧಾನಿ ದೇವೇಗೌಡರು ಪ್ರಯತ್ನವನ್ನ ಮಾಡಿದ್ರು. darshan ಅವರನ್ನ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿಯಾಗಿ ಲೋಕಸಭೆ ಚುನಾವಣೆಗೆ ನಿಲ್ಲೋಕೆ ಕುಮಾರಸ್ವಾಮಿಯವರು, ದೇವೇಗೌಡರು ತಮ್ಮ ಮೂಲಕ ಮಾತುಕತೆಯನ್ನ ನಡೆಸಿದ್ರು. ಈ ಎಲ್ಲಾ ವಿಚಾರವನ್ನ ಮೆಜೆಸ್ಟಿಕ್ ಸಿನಿಮಾ ನಿರ್ಮಿಸಿದ್ದ bama harish ಒಂದೊಂದಾಗಿ ವಿವರಿಸಿದ್ದಾರೆ.
ಅಷ್ಟಕ್ಕೂ darshanರನ್ನ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದಲೇ ನಿಲ್ಲಿಸೋಕೆ ಕಾರಣ ಇತ್ತು. darshan ಜನಪ್ರಿಯತೆ ಜೊತೆಗೆ ಚಿಕ್ಕಬಳ್ಳಾಪುರ ಅಂದ್ರೆ ಗಡಿಯಲ್ಲಿ ಇರೋದ್ರಿಂದ ಅವರ ಜನಾಂಗ ಜಾಸ್ತಿ ಇತ್ತು. ಹೀಗೆ ಕುಮಾರಸ್ವಾಮಿ darshan ನಾಮಿನೇಷನ್ ಮಾಡಲಿ, ಚುನಾವಣೆ ಖರ್ಚೆಲ್ಲ ನಾವೇ ನೋಡ್ಕೊಳ್ತೇವೆ ಅಂತ ಹೇಳಿದ್ರಂತೆ. ಇದೇ ವಿಚಾರವಾಗಿ ದೇವೇಗೌಡರು ಕೂಡ darshan ಜೊತೆಗೆ ಮಾತನಾಡಿ ಅಂತ ಹೇಳಿ ಕಳುಹಿಸಿದ್ರು. ಇಲ್ಲಿ ಮಧ್ಯಸ್ಥಿಕೆ ವಹಿಸಿದ್ದು bama harish. darshanಗೆ ಈ ಬಗ್ಗೆ ಹೇಳಿದ್ರು. darshan ಆಗ ತಾನೇ ನಿಧಾನವಾಗಿ ಚಿತ್ರರಂಗದಲ್ಲಿ ಬೆಳೀತಾ ಇದ್ರು. ಆ ಟೈಮ್ನಲ್ಲೇ ರಾಜಕೀಯದ ಆಫರ್ ಬಂದಿದ್ರಿಂದ bama harish ಹೇಳಿದಾಗ darshan ಚಿತ್ರರಂಗದಲ್ಲಿ ಹೆಸರು ಮಾಡೋಕೆ ಗಟ್ಟಿ ನಿರ್ಧಾರವನ್ನು ಮಾಡಿದ್ರು. ಹೀಗಾಗಿ ಮುಂದೆ ಯಾವಾಗಲಾದ್ರೂ ರಾಜಕೀಯ ನೋಡೋಣ ಅಂತ ಹೇಳಿದ್ರಂತೆ darshan. ಅಂದು ನಡೆದ ಈ ವಿಚಾರಗಳನ್ನೆಲ್ಲ ಮೆಜೆಸ್ಟಿಕ್ ಸಿನಿಮಾ ನಿರ್ಮಾಣ ಮಾಡಿದ್ದ bama harish ಯೂಟ್ಯೂಬ್ ಚಾನೆಲ್ ಒಂದರ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಒಂದ್ ವೇಳೆ darshan ಅಂದು ಕುಮಾರಸ್ವಾಮಿ ಹಾಗೇನೆ ದೇವೇಗೌಡರ ಮಾತು ಕೇಳಿ ಚಿತ್ರರಂಗ ಬಿಟ್ಟು ಎಲೆಕ್ಷನ್ಗೆ ನಿಂತಿದ್ರೆ ಅವರ ಜೀವನ ಹೀಗೆ ಇರ್ತಿರ್ಲಿಲ್ಲ. ಚುನಾವಣೆಯಲ್ಲಿ ಗೆದ್ದಿದ್ರೆ ಓಕೆ, ಒಂದ್ ವೇಳೆ ಸೋತಿದ್ರೆ darshan ಜೀವನವೇ ಬೇರೆ ರೀತಿ ಆಗ್ತಿತ್ತೇನೋ, ಅಥವಾ ಗೆದ್ದಿದ್ರೆ ಇಂದು ದೊಡ್ಡ ರಾಜಕಾರಣಿಯಾಗಿ ಇರ್ತಾ ಇದ್ರೋ ಏನೋ. ಅಂದು darshan ರಾಜಕೀಯ ಆಫರ್ ರಿಜೆಕ್ಟ್ ಮಾಡಿದ್ದು ಈಗ ಅವರು ಡಿ ಬಾಸ್ ಆಗಿ ಬೆಳೆದ ಮೇಲೆ ಒಬ್ಬ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರೋ ಮಟ್ಟಿಗೆ ಶಕ್ತಿಯನ್ನು ಹೊಂದಿದ್ದಾರೆ. ಸಿನಿಮಾದಲ್ಲೇ ಬೆಳೆದು ಕೋಟಿ ಕೋಟಿ ದುಡ್ಡು ಮಾಡಿದ್ದಾರೆ. ಆದ್ರೆ ಹೆಸರು ಹಣ ಬರ್ತಾ ಇದ್ದಂತೆ darshan ಹೆಸರು ಕೆಡಿಸಿಕೊಂಡಿದ್ದಾರೆ. ಹೆಂಡತಿಗೆ ಹೊಡೆದ ಕೇಸ್, ಪವಿತ್ರ ಗೌಡ ಜೊತೆ ಅಕ್ರಮ ಸಂಬಂಧ, ಆ ಬಳಿಕ ರೇಣುಕಾಸ್ವಾಮಿ ಕೊಲೆ ಕೇಸ್. ಕೊಲೆ ಕೇಸ್ನಲ್ಲಿ ಈಗಾಗಲೇ 6 ತಿಂಗಳು ಶಿಕ್ಷೆ ಅನುಭವಿಸಿ darshan ಬೇಲ್ ಮೇಲೆ ಹೊರಗೆ ಬಂದಿದ್ದಾರೆ. ಆದ್ರೆ darshan ಜೈಲಿನಲ್ಲಿರೋ ಸಂದರ್ಭದಲ್ಲೇ ಅನೇಕ ಜ್ಯೋತಿಷಿಗಳು ಹಾಗೂ ಕೆಲವರು darshan 2028ಕ್ಕೆ ರಾಜಕೀಯಕ್ಕೆ ಬರ್ತಾರೆ ಅಂತ ಭವಿಷ್ಯವನ್ನು ನುಡಿದಿದ್ದಾರೆ. darshan ಈಗ ಬೇಲ್ ಮೇಲೆ ಹೊರಗೆ ಇದ್ದಾರೆ. ಕೋರ್ಟ್ನಲ್ಲಿ ವಿಚಾರಣೆ ನಡೆದು ಮುಂದೊಂದು ದಿನ ದೊಡ್ಡ ಶಿಕ್ಷೆ ಆದರೂ ಆಗಬಹುದು. ಈ ಮಧ್ಯೆ ರಾಜಕೀಯದ ಭವಿಷ್ಯವನ್ನ ಜ್ಯೋತಿಷಿಗಳು ನುಡಿದಿದ್ದಾರೆ. ಒಂದಿಷ್ಟು ತೆರೆ ಹಿಂದೆ ರಾಜಕೀಯ ನಾಯಕರ ಜೊತೆ ನಡೆದ ಮಾತುಕತೆಗಳಲ್ಲಿ darshan ರಾಜಕೀಯಕ್ಕೆ ಬಂದರೂ ಬರಬಹುದು. ಸದ್ಯ ಬೇಲ್ ಮೇಲೆ ಹೊರಗಿರೋ darshan ಹೆಂಡತಿ, ತಮ್ಮ, ಅಮ್ಮನ ಜೊತೆ ಕಾಲ ಕಳೀತಿದ್ದಾರೆ. ಅವರಿಗೆ ಕಾಲು ನೋವು ಕೂಡ ಇದ್ದು ರೆಸ್ಟ್ ಪಡಿತಾ ಇದ್ದಾರೆ. ಮತ್ತೊಂದು ಕಡೆ ಅವರ ಸಿನಿಮಾಗಳ ಶೂಟಿಂಗ್ ಸಹ ಬಾಕಿ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಶೂಟಿಂಗ್ನಲ್ಲೂ ಭಾಗಿಯಾಗಲಿದ್ದಾರೆ.